ನಮಸ್ಕಾರ ವೀಕ್ಷಕರೇ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಕನ್ನಡದ ಒಂದು ಯಶಸ್ವಿ ಚಿತ್ರದ ಬಗ್ಗೆ, ಅದರ ವೈಶಿಷ್ಟ್ಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಮುನ್ನ ನಮ್ಮ ವಾಹಿನಿಯನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕಾನನ್ನು ಒತ್ತುವ ಮೂಲಕ ನಾವು ಯಾವಾಗ ಸಂಚಿಕೆಗಳನ್ನು ಅಪ್ಲೋಡ್ ಮಾಡ್ತೀವೋ ಅದು ನಿಮ್ಮನ್ನು ತಲುಪುವ ಹಾಗೆ ನೋಡ್ಕೊಳ್ಳಿ. ಬಂದ ಮೇಲೆ ನಮ್ಮ ಸಂಚಿಕೆಗಳನ್ನು ನೋಡಿ ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಿ. ಜೊತೆಗೆ ಇಂಥ ಮೌಲ್ಯಯುತವಾದ ಸಂಚಿಕೆಗಳನ್ನು ಮಾಡೋದಕ್ಕೆ ಆರ್ಥಿಕವಾಗಿ ಕೂಡ ನಮಗೆ ನೀವು ಸಹಕಾರವನ್ನು ನೀಡುವ ಮೂಲಕ ಈ ಒಂದು ಸತ್ಕಾರ್ಯಕ್ಕೆ ನೆರವಾಗಬಹುದು ಅಂತ ಹೇಳಿ ಈ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಕನ್ನಡದಲ್ಲಿ ಒಂದು ಚಿತ್ರ ಬಿಡುಗಡೆಯಾಗುತ್ತೆ. ಅದು ರಾಜ್ಕುಮಾರ್ ಅವರ ನೂರ ಐವತ್ತೆಂಟನೇ ಚಿತ್ರ eradukanasu. ಕೆಲವು ಚಿತ್ರಗಳನ್ನು ನಿರ್ಮಾಣ ಮಾಡೋದಕ್ಕೆ ಮೊದಲೇ ಒಂದು ಹೈಪ್ ಕೊಟ್ಟಿರ್ತಾರೆ. ಅಂದರೆ ಈ ಚಿತ್ರ ಖಂಡಿತವಾಗಿಯೂ ಯಶಸ್ಸನ್ನು ಕಾಣುತ್ತೆ ಅನ್ನುವಂಥ ಒಂದು ನಂಬಿಕೆಯನ್ನು ಇಟ್ಕೊಂಡು ಮುಂದುವರಿತಾ ಇರ್ತಾರೆ. ಆದರೆ eradukanasu ಚಿತ್ರ ಖಂಡಿತವಾಗಿಯೂ ರಾಜ್ಕುಮಾರ್ ಅವರಿಗಾಗಲಿ ಅಥವಾ ನಿರ್ದೇಶಕರಾದಂಥ ದೊರೆ ಭಗವಾನ್ ಅವರಿಗಾಗಲಿ ಇಂಥ ಮಟ್ಟದ ಒಂದು ಯಶಸ್ಸನ್ನು ಗಳಿಸುತ್ತೆ ಅನ್ನುವಂಥ ಕಲ್ಪನೆಯೇ ಇರಲಿಲ್ಲ. ಮುಖ್ಯವಾಗಿ ಈ ಒಂದು ಕಾದಂಬರಿಯನ್ನು ಚಲನಚಿತ್ರ ಮಾಧ್ಯಮಕ್ಕೆ ಅಳವಡಿಸಬೇಕು ರಾಜ್ಕುಮಾರ್ ಅವರ ನಾಯಕತ್ವದಲ್ಲಿ ಅಂತ ಬಯಸಿದವರು ಪಾರ್ವತಮ್ಮ ರಾಜ್ಕುಮಾರ್ ಅವರು. ಶ್ರೀಮತಿ ವಾಣಿಯವರ ಅದೇ ಹೆಸರಿನ ಕಾದಂಬರಿಯನ್ನು ಪಾರ್ವತಮ್ಮನವರು ಓದಿರ್ತಾರೆ. ಈ ಕಾದಂಬರಿಯನ್ನು ಯಾಕೆ ಚಿತ್ರ ಮಾಡಬಾರ್ದು ಅಂತ ದೊರೆ ಭಗವಾನ್ ಅವರ ಕೈಗೆ ಕೊಡ್ತಾರೆ. ಆದರೆ ವರದಪ್ಪನವರಾಗಲಿ, ದೊರೆ ಭಗವಾನ್ ಅವರಾಗಲಿ, ರಾಜ್ಕುಮಾರ್ ಅವರಾಗಲಿ ಈ ಕಥೆಯನ್ನು ಓದಿದ ಮೇಲೆ ಎಲ್ಲರ ಅಭಿಪ್ರಾಯ ಒಂದೇ ಆಗಿರುತ್ತೆ. ಏನಿದೆ ಇದರಲ್ಲಿ, ಏನಿದೆ ಇದರಲ್ಲಿ ಅನ್ಬೇಕಾದ್ರೆ ಈ ಚಿತ್ರದ ಕಥೆಯನ್ನು ಎರಡೇ ಸಾಲುಗಳಲ್ಲಿ ಹೇಳ್ತೀನಿ. ಯಾಕೆಂದರೆ ಪ್ರತಿ ಸಂಚಿಕೆಯಲ್ಲೂ ಚಿತ್ರದ ಕಥೆಯನ್ನು ಹೇಳೋದಾಗಲಿ ಅಥವಾ ಹಾಡುಗಳನ್ನು ಹಾಡೋದಾಗಲಿ ಅದು ಖಂಡಿತವಾಗಿಯೂ ನಾನು ಮಾಡಲ್ಲ. ಈ ಸಂಚಿಕೆಯ ಉದ್ದೇಶವೇ ಬೇರೆ. eradukanasu ಚಿತ್ರದ ವೈಶಿಷ್ಟ್ಯಗಳನ್ನು ಹೇಳೋದು, ಅದರ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, eradukanasu ಒಂದು ತ್ರಿಕೋನ ಪ್ರೇಮದ ಕತೆ. ರಾಜ್ಕುಮಾರ್ ಹಾಗೂ ಮಂಜುಳಾ ಯೌವನದಲ್ಲಿ ಪ್ರೇಮಿಗಳಾಗಿರ್ತಾರೆ, ಮದುವೆ ಮಾಡ್ಕೋಬೇಕು ಅಂತ ಇಷ್ಟಪಡ್ತಾರೆ. ಆದರೆ ಮನೆಯವರ ವಿರೋಧದಿಂದಾಗಿ ಆ ಮದುವೆ ನಡೆಯೋದಿಲ್ಲ. ಮುಂದೆ ರಾಜ್ಕುಮಾರ್ ಅವರು ಬೇರೆ ಮದುವೆ ಆದರೂ ಕೂಡ ಮಂಜುಳಾ ಅವರನ್ನೇ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಹಾಗಾಗಿ ತನ್ನ ಪತ್ನಿಯನ್ನು ಅಲಕ್ಷ್ಯ ಮಾಡ್ತಾ ಇರ್ತಾರೆ. ಆದರೆ ಕೊನೆಯಲ್ಲಿ ತಾನು ತನ್ನ ಪತ್ನಿಯನ್ನು ಅಲಕ್ಷಿಸಿ ತನ್ನ ಪ್ರೇಮಿಯನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ರೂ ಕೂಡ ಆ ಪ್ರೇಮಿ ಅದಾಗಲೇ ಮತ್ತೊಬ್ಬನನ್ನು ಮದುವೆಯಾಗಿ ಸಂತೋಷವಾಗಿದ್ದಾಳೆ ಅಂತ ಗೊತ್ತಾದಾಗ ಮತ್ತೆ ತನ್ನ ಪತ್ನಿಯ ಬಳಿಗೆ ಬರುವಂಥ ಒಂದು ಕಥೆ eradukanasu ಚಿತ್ರದ್ದು. ಒಂದು ದಿನ ರಾಜ್ಕುಮಾರ್ ಅವರು ಸಹ ಈ ಚಿತ್ರದ ತಯಾರಿಕೆಯ ಮುನ್ನ ಪಾರ್ವತಮ್ಮ ರಾಜ್ಕುಮಾರ್ ಅವರನ್ನು ವಾಕಿಂಗ್ ಹೋದಾಗ ಕೇಳ್ತಾರಂತೆ, ಏನಿದೆ ಈ ಕಥೆಯಲ್ಲಿ, ಎಲ್ಲರೂ ಹೀಗೆ ಕೇಳ್ತಿದ್ದಾರೆ, ಇದನ್ನು ಚಿತ್ರ ಮಾಡಬಹುದಾ ಅಂತ. ಆಗ ಪಾರ್ವತಮ್ಮನವರು ಹೇಳ್ತಾರೆ, ನೋಡಿ, ನೀವು ಇಷ್ಟೆಲ್ಲ ಚಿತ್ರಗಳಲ್ಲಿ ಅಭಿನಯಿಸಿದ್ರೂ ಕೂಡ ಇವತ್ತಿಗೂ ಪತ್ರಿಕೆಗಳಲ್ಲಿ ಕೆಲವು ಸಾರಿ ರಾಜ್ಕುಮಾರ್ ಅವರು ಫೈಟಿಂಗ್ ಇಲ್ಲದೆ ಇದ್ದರೆ ಮಾಡಲ್ಲ, ಮರ ಸುತ್ತೋ ಹಾಡುಗಳಿಲ್ಲದೆ ಇದ್ದರೆ ಚಿತ್ರ ಮಾಡಲ್ಲ, ಕಾದಂಬರಿ ಆಧಾರಿತ ಚಿತ್ರಗಳ ಬಗ್ಗೆ ಅಷ್ಟೊಂದು ಒಲವಿಲ್ಲ, ಈ ರೀತಿಯಾದ ಕಮೆಂಟ್ಗಳನ್ನು ಅಲ್ಲಲ್ಲಲ್ಲಿ ನೋಡ್ತಾ ಇದ್ದೀವಿ ನಾವು. ಅದಕ್ಕೆ ಉತ್ತರ ರೂಪವಾಗಿ ಈ ಒಂದು ಚಿತ್ರವನ್ನು ಮಾಡೋಣ, ಖಂಡಿತವಾಗಿಯೂ ಇದು ಯಶಸ್ಸನ್ನು ಕಾಣುತ್ತೆ ಅಂತ. ಕೊನೆಗೆ ರಾಜ್ಕುಮಾರ್ ಅವರ ಕಂಪನಿಯ ಆ ಥಿಂಕ್ ಟ್ಯಾಂಕ್ ಎಲ್ಲರೂ ಕುಳಿತು ಆ ಚಿತ್ರಕಥೆಯನ್ನು ಫೈನಲ್ ಮಾಡ್ತಾರೆ. ವರದಪ್ಪನವರು, ದೊರೆ ಭಗವಾನ್ ಅವರು, ರಾಜ್ಕುಮಾರ್ ಅವರು, ಚಿ ಉದಯಶಂಕರ್ ಅವರು ಎಲ್ಲರೂ ಸೇರಿ ಕಥೆಗೆ ಒಂದು ರೂಪವನ್ನು ಕೊಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿ ಜೂನ್ ಇಪ್ಪತ್ತೊಂದನೇ ತಾರೀಕು ಕಂಠೀರವ ಸ್ಟುಡಿಯೋದಲ್ಲಿ ಈ ಚಿತ್ರದ ಚಿತ್ರೀಕರಣ ಆರಂಭ ಆಗುತ್ತೆ. ಚಿತ್ರದ ಕಾದಂಬರಿಕಾರ್ತಿ ವಾಣಿಯವರೇ ಇದಕ್ಕೆ ಕ್ಲಾಪನ್ನು ಮಾಡ್ತಾರೆ. ನೋಡಿ, ಈ ಚಿತ್ರ ತಯಾರಾಗಿದ್ದು ಏಳು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ. ಇದರಲ್ಲಿ ರಾಜ್ಕುಮಾರ್ ಅವರ ಸಂಭಾವನೆ ಕೇವಲ ಐವತ್ತು ಸಾವಿರ ರೂಪಾಯಿಗಳು ಮಾತ್ರ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ತಮ್ಮ ನೂರ ಐವತ್ತೆಂಟನೇ ಚಿತ್ರಕ್ಕೆ ರಾಜ್ಕುಮಾರ್ ಅವರು ತೆಗೆದುಕೊಂಡ ಸಂಭಾವನೆ ಕೇವಲ ಐವತ್ತು ಸಾವಿರ ರೂಪಾಯಿಗಳು ಮಾತ್ರ. ಚಿತ್ರದ ಚಿತ್ರೀಕರಣ ಮಲೆನಾಡಿನ ಸುಂದರ ಪರಿಸರದಲ್ಲಿ ಸಾಕಷ್ಟು ಭಾಗ ನಡೆಯುತ್ತೆ. ಅದಾದ ಮೇಲೆ ಬೆಂಗಳೂರಿಗೆ ಕೂಡ ಶಿಫ್ಟ್ ಆಗುತ್ತೆ. ಇಲ್ಲಿ ಆರಂಭದಲ್ಲಿ ರಾಜ್ಕುಮಾರ್ ಹಾಗೂ ಉಳಿದ ತಾರಾಗಣದ ಜೊತೆಯಲ್ಲಿ ಚಿತ್ರೀಕರಣ ನಡೀತಾ ಇರುತ್ತೆ. ಚಿತ್ರೀಕರಣ ಆರಂಭವಾಗಿ ಹತ್ತು ದಿನಗಳ ನಂತರ ಮಂಜುಳಾ ಅವರು ಈ ಚಿತ್ರಕ್ಕೆ ಆಯ್ಕೆ ಆಗ್ತಾರೆ. ನೋಡಿ, ಈ ಚಿತ್ರದ ಸಂದರ್ಭದಲ್ಲಿ ನಡೆದಂಥ ಒಂದೆರಡು ವಿಶೇಷ ಘಟನೆಗಳನ್ನು ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ಹೇಳಿರೋದ್ರಿಂದ ಅದನ್ನು ಮತ್ತೆ ದೀರ್ಘವಾಗಿ ಹೇಳೋದಕ್ಕೆ ಹೋಗೋದಿಲ್ಲ, ಆದರೆ ಸಂಕ್ಷಿಪ್ತವಾಗಿ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಒಂದು ಸನ್ನಿವೇಶದಲ್ಲಿ ಮಂಜುಳಾ ಅವರು ಒಂದು ಸ್ವಿಮ್ಮಿಂಗ್ ಪೂಲ್ಗೆ ಬೀಳುವಂಥ ದೃಶ್ಯ ಇರುತ್ತೆ. ಅದಕ್ಕಾಗಿ ಒಂದು ಒಬ್ಬ ಡ್ಯೂಪನ್ನು ಹಾಕಿರ್ತಾರೆ. ಆದರೆ ಆಕೆಗೆ ಅನಿವಾರ್ಯ ಕಾರಣದಿಂದ ಕಾಲು ಮುರಿದಿದ್ದರಿಂದಾಗಿ ಆಕೆ ಆ ಸನ್ನಿವೇಶದಲ್ಲಿ ಭಾಗವಹಿಸದೇ ಇದ್ದಾಗ ಮಂಜುಳಾ ಅವರೇ ಪೂಲ್ಗೆ ಬೀಳುವಂಥ ಒಂದು ಸನ್ನಿವೇಶವನ್ನು ನಿಭಾಯಿಸ್ತಾರೆ. ಆ ಸಂದರ್ಭದಲ್ಲಿ ಸೀರೆಯ ಸೆರಗು ಅವರ ಮುಖಕ್ಕೆ ಅಡ್ಡ ಬಂದಿದ್ದರಿಂದಾಗಿ ಬೀಳುವಾಗ ಅವರು ರಾಮು ರಾಮು ಅಂತ ಕೂಗುವ ಬದಲು ಅಂಕಲ್ ಅಂಕಲ್ ಅಂತ ಕೂಗ್ಕೊಂಡು ಆ ಪೂಲ್ಗೆ ಬೀಳ್ತಾರೆ. ಅವರಿಗೆ ಈಜು ಬಾರದೇ ಇದ್ದಿದ್ದರಿಂದಾಗಿ ತುಂಬ ಕಷ್ಟ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಚಿತ್ರದ ನಾಯಕನ ರೀತಿಯಲ್ಲಿಯೇ ರಾಜ್ಕುಮಾರ್ ಅವರು ಆ ಪೂಲ್ಗೆ ಧುಮುಕಿ ಮಂಜುಳಾ ಅವರನ್ನು ರಕ್ಷಣೆ ಮಾಡ್ತಾರೆ. ಜೊತೆಗೆ ಒಂದು ಪಗಡೆ ಆಟದ ಸನ್ನಿವೇಶದ ಚಿತ್ರೀಕರಣ ನಡೀತಾ ಇರುತ್ತೆ. ಅಲ್ಲಿ ರಾಜ್ಕುಮಾರ್ ಅವರು ಆ ಸೀನ್ನಲ್ಲಿ ಇಲ್ಲ, ಆದರೆ ರಾಜ್ಕುಮಾರ್ ಅವರು ಹೊರಟಿರ್ತಾರೆ ಶೂಟಿಂಗ್ ಮುಗಿಸಿ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ದೃಶ್ಯ ದೊರೆ ಭಗವಾನ್ ಅವರಿಗೆ ಸಮಾಧಾನ ತಂದಿರೋದಿಲ್ಲ. ಹಾಗಾಗಿ ಅವರು ಸಹಜವಾಗಿಯೇ ಸಿಡಿಮಿಡಿಗೊಳ್ತಾ ಇರ್ತಾರೆ, ಮಂಜುಳಾ ಅವರ ಮೇಲೆ ರೇಗ್ತಾ ಇರ್ತಾರೆ. ಆಗ ರಾಜ್ಕುಮಾರ್ ಅವರು ತಾವು ಮನೆಗೆ ಹೊರಟಿದ್ದವರು ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಬಂದು ಮಂಜುಳಾ ಅವರಿಗೆ ಒಂದಿಷ್ಟು ಧೈರ್ಯ ಹೇಳ್ತಾರೆ. ನೋಡಮ್ಮ, ನೀನು ಈಗ ತಾನೇ ಚಿತ್ರರಂಗದಲ್ಲಿ ಬೆಳೀತಾ ಇರುವಂಥ ಕಲಾವಿದೆ, ನಿರ್ದೇಶಕರು ಯಾಕೆ ಹೇಳ್ತಾರೆ ಅಂದರೆ ನಿನ್ನ ಪಾತ್ರ ಚೆನ್ನಾಗಿ ಬರಲಿ, ಜನ ಅರ್ಥ ಮಾಡ್ಕೊಳ್ಳಿ, ಮೆಚ್ಚಲಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದಾರೆ. ಆದ್ದರಿಂದ ನೀನು ಸ್ವಲ್ಪ ಅವ್ರು ಹೇಳೋ ಮಾತನ್ನು ಕೇಳಿ ಅಭಿನಯಿಸು, ಚೆನ್ನಾಗಿ ಅಭಿನಯಿಸ್ತೀಯ, ಹೀಗೆ ಮಾಡು ಅಂತ ಹೇಳ್ತಾರೆ. ಆಮೇಲೆ ಆ ದೃಶ್ಯ ಅದ್ಭುತವಾಗಿ ಮೂಡಿ ಬರುತ್ತೆ. ಭಗವಾನ್ ಅವರು ಬಂದು ರಾಜ್ಕುಮಾರ್ ಅವ್ರ ಹತ್ರ ಹೇಳ್ತಾರೆ, ಅಲ್ಲ ನಾನು ಮೂರು ಗಂಟೆಯಿಂದ ಹೊಡ್ಕೋತಾ ಇದ್ದೀನಿ, ನಾನು ಹೇಳಿದ್ದು ಆಕೆಗೆ ಗೊತ್ತಾಗಲಿಲ್ಲ, ನೀವು ಹೇಳಿದ್ದನ್ನು ಆಕೆ ಮಾಡಿಬಿಟ್ಲಲ್ಲ ಅಂತ. ಯಾವುದನ್ನು ಹೇಳೋದಕ್ಕೆ ಒಂದು ರೀತಿ ನೀತಿ ಇರುತ್ತೆ ಅಂತ ರಾಜ್ಕುಮಾರ್ ಅವರು ಹೇಳಿ ಅಲ್ಲಿಂದ ಹೊರಡ್ತಾರೆ. ಚಿತ್ರ ಬಿಡುಗಡೆಯಾದ ಮೇಲೆ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಸ್ಟೇಟ್ಸ್ ಚಿತ್ರಮಂದಿರದಲ್ಲಿ ಇಪ್ಪತ್ತಾರು ವಾರಗಳ ಪ್ರದರ್ಶನ, ಮೈಸೂರಿನ ಚಾಮುಂಡೇಶ್ವರಿ ಚಿತ್ರಮಂದಿರದಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನ, ಬೆಂಗಳೂರಿನ ನವರಂಗ್ ಥಿಯೇಟರ್ನಲ್ಲಿ ಏಳು ವಾರಗಳು, ಜೊತೆಗೆ ಸಂಜೆಯ ಚಿತ್ರಮಂದಿರದಲ್ಲಿ ಹತ್ತು ವಾರಗಳ ರೆಗ್ಯುಲರ್ ಪ್ರದರ್ಶನವನ್ನು ಕಂಡು ಅದಾದ ಮೇಲೆ ಬೆಳಗಿನ ಪ್ರದರ್ಶನದಲ್ಲಿ ನೂರು ದಿನಗಳವರೆಗೂ ಮುಂದುವರಿಯುತ್ತೆ. ನೋಡಿ, ಅಲ್ಸೂರಿನಲ್ಲಿ ಕನ್ನಡ ಚಿತ್ರಗಳ ಪ್ರದರ್ಶನಕ್ಕೆ ಯಾವುದೇ ಚಿತ್ರಮಂದಿರಗಳಿರಲಿಲ್ಲ. ಅಲ್ಲಿ ಇದ್ದದ್ದು ಲಿಡೋ ಥಿಯೇಟರ್, ಅಲ್ಲಿ ಯಾವಾಗಲೂ ಇಂಗ್ಲೀಷ್ ಚಿತ್ರಗಳನ್ನೇ ಹಾಕ್ತಾಯಿದ್ರು. ಇನ್ನು ಎಮ್ ಜಿ ರಸ್ತೆಯಲ್ಲಿ ಕೂಡ ಎಲ್ಲ ಇಂಗ್ಲೀಷ್ ಚಿತ್ರಗಳೇ ಬರ್ತಾ ಇದ್ದಿದ್ದು. ಹಾಗಾಗಿ ಆ ಭಾಗದ ಪ್ರೇಕ್ಷಕರಿಗೆ, ಕನ್ನಡಿಗರಿಗೆ ಕನ್ನಡ ಚಿತ್ರವನ್ನು ವೀಕ್ಷಣೆ ಮಾಡೋದಕ್ಕೆ ಬೇರೆ ಒಂದು ಪ್ರದೇಶಕ್ಕೆ ಬರಬೇಕಾದಂಥ ಪರಿಸ್ಥಿತಿ ಇತ್ತು. ಆಗ ಅಲ್ಲಿ ಅಲಸೂರಿನಲ್ಲಿ ಆದರ್ಶ ಚಿತ್ರಮಂದಿರವನ್ನು ನಿರ್ಮಾಣ ಮಾಡ್ತಾರೆ. ಆ ಚಿತ್ರಮಂದಿರದಲ್ಲಿ ಮೊದಲ ಚಿತ್ರವಾಗಿ ಎರಡು ಕನಸು ಚಿತ್ರ ಪ್ರದರ್ಶನಗೊಳ್ಳುತ್ತೆ. ಮುಂದೆ ರಾಜ್ಕುಮಾರ್ ಅವರ ಎಷ್ಟೋ ಚಿತ್ರಗಳು ಆದರ್ಶ ಚಿತ್ರಮಂದಿರದಲ್ಲಿ ಮೊದಲ ಬಿಡುಗಡೆ ಆಗಿರುವಂಥ ಮಾಹಿತಿ ಇದೆ. ದೊರೆ ಭಗವಾನ್ ಅವರೇನು ಆರ್ಟ್ ಸಿನಿಮಾ ಡೈರೆಕ್ಟರ್ ಅಲ್ಲ, ಹಾಗಂತ ಪೂರ್ತಿ ಕಮರ್ಷಿಯಲ್ ಚಿತ್ರಗಳನ್ನೇ ಮಾಡ್ತಾ ಇದ್ರು ಅಂತಲ್ಲ. ಒಂದು ರೀತಿಯ ಈ ಬ್ರಿಡ್ಜ್ ಸಿನಿಮಾ ಅಂತೀವಲ್ಲ, ಆ ರೀತಿಯ ಒಂದು ನಿರೂಪಣೆಗೆ ಹೆಸರಾದವರು ದೊರೆ ಭಗವಾನ್ ಅವರು. ಈ ಚಿತ್ರದಲ್ಲಿ ಒಂದು ದೃಶ್ಯದಲ್ಲಿ ರಾಜ್ಕುಮಾರ್ ಅವರು ಕ್ರಿಕೆಟ್ ಆಡುವಂಥ ಒಂದು ಸನ್ನಿವೇಶ, ಅಲ್ಲಿ ರಾಜ್ಕುಮಾರ್ ಅವರು ಹೊಡೆದಂಥ ಆ ಕ್ರಿಕೆಟ್ ಚೆಂಡು ಹೋಗಿ ರಾಮ್ ಗೋಪಾಲ್ ಅವರ ಕೈಗೆ ಕ್ಯಾಚ್ ಆಗತ್ತೆ. ಅಂದರೆ ಮುಂದೆ ಕೂಡ ರಾಜ್ಕುಮಾರ್ ಅವರ ಪ್ರೇಮಿಯಾಗಿದ್ದಂಥ ಮಂಜುಳಾ ಅವರು ರಾಮ್ಗೋಪಾಲ್ ಅವರ ಕೈ ಹಿಡಿಯುವಂಥ ಒಂದು ಸನ್ನಿವೇಶ ಬರುತ್ತೆ. ಅದನ್ನು ಸೂಕ್ಷ್ಮವಾಗಿ ಈ ಸನ್ನಿವೇಶದಲ್ಲಿ ದೊರೆ ಭಗವಾನ್ ಅವರು ತೋರ್ಪಡಿಸಿದ್ದಾರೆ ಅಂತ ವಿಮರ್ಶೆಗಳಲ್ಲಿ ಹೇಳಿದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಅಂದರೆ ನನಗೆ ಹತ್ತೊಂಬತ್ತು ವರ್ಷ ಆವಾಗ. ಅಂದರೆ ನಾವೆಲ್ಲ ಆಗ ಇಪ್ಪತ್ತೆಂಟು ಮೂವತ್ತು ಇಂಚಿನ ಬೆಲ್ ಬಾಟಮ್ ಪ್ಯಾಂಟ್ಗಳನ್ನು ಧರಿಸ್ತಾ ಇದ್ದಂಥ ಒಂದು ಕಾಲ. ಆಗಿನ ಯುವಕರಿಗೆ ಬೆಲ್ ಬಾಟಮ್ ಪ್ಯಾಂಟ್ಗಳಂದರೆ ಬಹಳ ಇಷ್ಟವಾಗಿದ್ದಂಥ ಒಂದು ಉಡುಪು. ಆದರೆ ನಮಗೆ ಚಿತ್ರಗಳಲ್ಲಿ ನಾಯಕರು ಎಷ್ಟೋ ಜನ ಅದನ್ನು ಧರಿಸ್ತಾ ಇದ್ದರು. ಯಾಕೋ ರಾಜ್ಕುಮಾರ್ ಅವರು ಮಾತ್ರ ಅದಕ್ಕೆ ಮನಸ್ಸು ಮಾಡಿರಲಿಲ್ಲ. ಈ ಎರಡು ಕನಸು ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಬೆಲ್ ಬಾಟಮ್ ಪ್ಯಾಂಟನ್ನು ಮೊದಲ ಬಾರಿಗೆ ಧರಿಸಿದಾಗ ನಮಗೆ ಅದೆಷ್ಟು ಸಂತೋಷ ಆಯಿತು ಅಂದರೆ, ನಮ್ಮ ಆರಾಧ್ಯ ದೈವ ರಾಜ್ಕುಮಾರ್ ಅವರು ಕೂಡ ಈ ಒಂದು ರೀತಿಯ ಫ್ಯಾಷನ್ನಿಗೆ ಬಂದ್ರಲ್ಲ ಅಂತ ಒಂದು ರೀತಿಯ ಸಮಾಧಾನ ಆಯಿತು. ಇನ್ನು ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಎಂದೂ ನಿನ್ನ ನೋಡುವೆ ಹಾಡನ್ನು ಹೇಳ್ಕೊಂಡು ಒಂದು ಲ್ಯಾಂಬ್ರೆಟಾ ಸ್ಕೂಟರ್ನಲ್ಲಿ ಬರ್ತಾರೆ. ಆ ಸ್ಕೂಟರ್ ಈ ಚಿತ್ರದಲ್ಲಿ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದಂಥ ಚಿಟ್ಟಿ ಬಾಬು ಅವರಿಗೆ ಸೇರಿದಂಥ ಒಂದು ಸ್ಕೂಟರ್. ಅವರಿಗೆ Rajkumar ಅವರು ಅದನ್ನು ಓಡಿಸ್ಬೇಕು ಅಂತ ಆಸೆ ಇದ್ದಿದ್ದರಿಂದಾಗಿ ಅದನ್ನು ತರಿಸಿ ಆ ಚಿತ್ರದಲ್ಲಿ ಬಳಸ್ತಾರೆ. ಚಿತ್ರದ ಹಾಡುಗಳೆಲ್ಲ ಸೂಪರ್ ಹಿಟ್ ಆಗುತ್ತೆ. ರಾಜನ್ ನಾಗೇಂದ್ರ ಅವರ ಸಂಗೀತವನ್ನು ಇವತ್ತಿಗೂ ನಾವು ನೆನೆಸ್ಕೋತೀವಿ. ನೋಡಿ, ಹಲವು ವರ್ಷಗಳ ಹಿಂದೆ Rajkumar ಅವರ ಚಿತ್ರದ ಜೀವನದ ಒಂದು ಮಹತ್ವದ ಚಿತ್ರ ಮಂತ್ರಾಲಯ ಮಹಾತ್ಮೆ. ಆ ಚಿತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ರಚನೆಯನ್ನು ಇಂದು ಎನಗೆ ಗೋವಿಂದ, ಅದನ್ನು ಪಿ ಬಿ ಶ್ರೀನಿವಾಸ್ ಅವರ ಕಂಠದಲ್ಲಿ ಬಳಸಿರ್ತಾರೆ. ಅದೇ ಹಾಡನ್ನು ಅದೇ ಧಾಟಿಯಲ್ಲಿ ಇಲ್ಲಿ ಎಸ್ ಜಾನಕಿಯವರ ಕಂಠದಲ್ಲಿ ಈ ಚಿತ್ರದಲ್ಲಿ ಅದ್ಭುತವಾಗಿ ಬಳಸ್ಕೋತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ಸಾಲಿನ ರಾಜ್ಯ ಪ್ರಶಸ್ತಿಗಳಲ್ಲಿ ರಾಜನ್ ನಾಗೇಂದ್ರ ಅವರಿಗೆ ಶ್ರೇಷ್ಠ ಸಂಗೀತ ನಿರ್ದೇಶಕ ಎನ್ನುವ ಪ್ರಶಸ್ತಿ ಈ ಚಿತ್ರಕ್ಕಾಗಿ ಲಭ್ಯವಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪೂಜಾ ಎನ್ನುವ ಹೆಸರಿನಲ್ಲಿ ಈ ಚಿತ್ರ ತೆಲುಗಿನಲ್ಲಿ ಕೂಡ ರೀಮೇಕ್ ಆಗಿ ಬಿಡುಗಡೆಯಾಗುತ್ತೆ. ಅಲ್ಲಿ kalpana ಅವರ ಪಾತ್ರವನ್ನು ವಾಣಿಶ್ರೀ ಅವರು ನಿರ್ವಹಣೆ ಮಾಡ್ತಾರೆ. ಮಂಜುಳಾ ಅವರು ತಮ್ಮ eradukanasu ಚಿತ್ರದ ಪಾತ್ರವನ್ನು ಆ ಚಿತ್ರದಲ್ಲಿ ಕೂಡ ಮುಂದುವರಿಸ್ತಾರೆ. ಈ ಚಿತ್ರದ ನಾಯಕರಾಗಿ ತೆಲುಗಿನಲ್ಲಿ ಒಬ್ಬ ರಾಮಕೃಷ್ಣ ಅಂತ ಕಲಾವಿದರಿದ್ದರು, ಅವರು ಕಾಣಿಸ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಈ ಚಿತ್ರದ ಶತದಿನೋತ್ಸವ ಸಮಾರಂಭ ಮೊದಲ ಬಾರಿಗೆ ಒಂದು ವೈಭವೋಪೇತವಾದಂಥ ಹೋಟೆಲ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ನಡೆಯುತ್ತೆ. ಆ ಸಮಾರಂಭಕ್ಕೆ ಸಾಕಷ್ಟು ಜನ ಗಣ್ಯರು ಬಂದಿರ್ತಾರೆ. ಆದರೆ kalpana ಅವರು ಮಾತ್ರ ಕಾರಣಾಂತರಗಳಿಂದ ಆ ಸಮಾರಂಭದಲ್ಲಿ ಹಾಜರಿರೋದಿಲ್ಲ. ಅಲ್ಲಿ ಬಂದಿದ್ದ ಗಣ್ಯರೆಲ್ಲರ ಮಾತು ಒಂದೇ, Rajkumar ಅವರು ಇರೋದ್ರಿಂದಲೇ ಕನ್ನಡ ಚಿತ್ರರಂಗ ಇಷ್ಟೊಂದು ಅಭಿವೃದ್ಧಿಗೊಳ್ತಾ ಇದೆ, ಚಿತ್ರರಂಗ ಬೆಳೀತಾ ಇದೆ ಅಂತ. ಆದರೆ Rajkumar ಅವರು ತಾವು ಮಾತನಾಡಬೇಕಾದ ಸಂದರ್ಭ ಬಂದಾಗ ಒಬ್ಬ ರಾಜ್ಕುಮಾರ್ರಿಂದ ಕನ್ನಡ ಚಿತ್ರರಂಗ ನಿಂತಿದೆ ಅನ್ನೋದು ಸುಳ್ಳು, ಬೇಕಾದಷ್ಟು ಜನ ಇದಕ್ಕಾಗಿ ದುಡಿದಿದ್ದಾರೆ ಅಂತ ಹೇಳಿ ಆಗ ತಾನೇ ಯಶಸ್ಸು ಕಂಡಿದ್ದಂಥ ಭೂತಯ್ಯನ ಮಗ ಅಯ್ಯು ಚಿತ್ರವನ್ನು ಮನಸಾರೆ ಹೊಗಳ್ತಾರೆ. ಜೊತೆಗೆ eradukanasu ಚಿತ್ರದಲ್ಲಿ ಅಶ್ವಥ್ ಅವರ ಅಭಿನಯವನ್ನು ನೆನೆಸ್ಕೊಂಡು ಅವರ ಮಟ್ಟಕ್ಕೆ ಅಭಿನಯ ಮಾಡೋದಕ್ಕೆ ನನಗೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅನ್ನುವ ಮಾತನ್ನು ಕೂಡ ಹೇಳ್ತಾರೆ. ಇದು Rajkumar ಅವರ ಸರಳತೆಗೆ ಸಾಕ್ಷಿ. ಜೊತೆಗೆ ಅವರನ್ನು ನಾವು ಎಷ್ಟೇ ಹೊಗಳ್ತಾ ಇದ್ದರೂ ಕೂಡ ತಮ್ಮ ಇತಿಮಿತಿಗಳು, ತಮ್ಮ ಶಕ್ತಿ ಅವೆಲ್ಲವೂ Rajkumar ಅವರಿಗೆ ಗೊತ್ತಿತ್ತು. ಜೊತೆಗೆ ಯಾವುದೇ ಸಹಕಲಾವಿದರು ಉತ್ತಮವಾದ ಅಭಿನಯವನ್ನು ನೀಡಿದಾಗ, ಜೊತೆಗೆ ಬೇರೆ ಯಾವುದೇ ತಮ್ಮ ನಾಯಕತ್ವವಲ್ಲದ ಚಿತ್ರದಲ್ಲಿ ಬೇರೆ ನಾಯಕರು ಉತ್ತಮವಾದ ಅಭಿನಯವನ್ನು ತೋರ್ಪಡಿಸಿದಾಗ, ಆ ಚಿತ್ರ ಯಶಸ್ವಿಯಾದಾಗ ಅದನ್ನು ಮನದುಂಬಿ ಹೊಗಳುವಂಥ ಒಂದು ಸ್ವಭಾವ ಅವರಲ್ಲಿತ್ತು. ನೋಡಿ, ಇಷ್ಟೆಲ್ಲ ಯಶಸ್ಸನ್ನು ಗಳಿಸಿದರೂ ಕೂಡ eradukanasu ಚಿತ್ರದ ವಿಮರ್ಶೆಯನ್ನು ಬರೆಯುವಾಗ ಕನ್ನಡದ ಒಂದು ಪ್ರಮುಖ ಪತ್ರಿಕೆ ಬರಡು ಕನಸು ಅಂತ ಕ್ವಶನ್ ಮಾರ್ಕ್ ಹಾಕಿ ವಿಮರ್ಶೆಯನ್ನು ಬರೆದಿತ್ತು. ಅಂದರೆ Rajkumar ಅವರ ಚಿತ್ರಗಳಿಗೂ ಕೂಡ ಬೇಕಾದಷ್ಟು ಕಾಲೆಳೆಯುವಂಥ ಪತ್ರಕರ್ತರು ಅವತ್ತಿನ ಕಾಲದಲ್ಲೂ ಇದ್ದರು. ಇವತ್ತು ಕೂಡ ಎಷ್ಟೋ ಕಲಾವಿದರ ಚಿತ್ರಗಳನ್ನು ಕಾಲೆಳೆಯುವಂಥ ಪತ್ರಕರ್ತರನ್ನು ನಾವು ನೋಡ್ತೀವಿ. ಪುಟ್ಟಣ್ಣ ಕಣಗಾಲ್ ಅವರನ್ನು ಹೊಗಳಿ ಹೊಗಳಿ ಬರೆಯುವಂಥ ಪತ್ರಕರ್ತರಿದ್ದ ರೀತಿಯಲ್ಲಿಯೇ ಅವರ ಚಿತ್ರಗಳನ್ನು ಕೂಡ ತಮ್ಮ ತೀಕ್ಷ್ಣವಾದ ವಿಮರ್ಶೆಗಳಿಂದ ಸೋಲಿಸಿದಂಥ ಉದಾಹರಣೆಗಳು ಕೂಡ ಇದೆ. ನೋಡಿ, ಎರಡು ಕನಸು ಚಿತ್ರದಲ್ಲಿ kalpana ಹಾಗೂ rajkumar ಅವರ ನಡುವೆ ನಡೆಯುವ ಒಂದು ವಾಗ್ವಾದದ ಸನ್ನಿವೇಶ. ಅದು ವಾಗ್ವಾದ ಅಲ್ಲ, ವಾಸ್ತವವಾಗಿ rajkumar ಅವರು ಅಲ್ಲಿ ಒಂದೇ ಒಂದು ಮಾತನ್ನು ಕೂಡ ಆಡಲ್ಲ. ಆದರೆ ಕೈ ಹಿಡಿದ ಧರ್ಮಪತ್ನಿಯನ್ನು ಇಷ್ಟು ವರ್ಷಗಳಾದರೂ ಕೂಡ ಹೇಗಿದೆಯಾ ಅಂತ ಒಂದೇ ಒಂದು ಮಾತು ಕೂಡ ಆಡಿಸ್ತಾ ಇಲ್ಲ. ನಾನು ಅಂಥ ತಪ್ಪು ಏನು ಮಾಡಿದ್ದೀನಿ, ಕೊನೆ ಪಕ್ಷ ನನ್ನ ಜೊತೆ ನೀವು ಜಗಳವನ್ನಾದರೂ ಆಡ್ಬೋದಲ್ಲ ಅಂತ ಹೇಳಿ kalpana ಅವರು ಪುಟಗಟ್ಟಲೆ ಸಂಭಾಷಣೆಯನ್ನು ತಮ್ಮ ಭಾವಪೂರ್ಣ ಅಭಿನಯದೊಂದಿಗೆ ಅಲ್ಲಿ ತೋರ್ಪಡಿಸಿದಾಗ rajkumar ಅವರೇ ಆಕೆಯ ಅಭಿನಯವನ್ನು ನೋಡಿ ನಿಬ್ಬೆರಗಾಗಿ ಆಕೆಗೆ ಎರಡೂ ಕೈ ಜೋಡಿಸಿ ನಮಸ್ಕರಿಸ್ತಾರೆ. ನೋಡಿ, kalpana ಅವರಿಗೆ rajkumar ಅವರು ಹಾಗೆ ಮಾಡಿದಾಗ ಒಂದು ರೀತಿ ಮುಜುಗರಕ್ಕೆ ಒಳಗಾಗ್ತಾರೆ, ಕಣ್ಣಿನಲ್ಲಿ ನೀರು ಬರುತ್ತೆ. ಯಾಕೆಂದರೆ ಸಾಕುಮಗಳು ಚಿತ್ರದಲ್ಲಿ rajkumar ಹಾಗೂ kalpana ಅವರು ಅಣ್ಣ ತಂಗಿಯಾಗಿ ಅಭಿನಯಿಸಿರ್ತಾರೆ. ಮುಂದೆ ಕೂಡ ಅವರು ಚಿತ್ರರಂಗದಲ್ಲಿ ಯಾವಾಗಲೂ kalpana ಅವರು ಅಣ್ಣ ಅಂತಲೇ ಕರಿತಾ ಇದ್ರು rajkumar ಅವರನ್ನು. rajkumar ಅವರು ಕೂಡ kalpana ಅವರನ್ನು ತಂಗಿ ಅನ್ನುವ ಭಾವದಿಂದಲೇ ನೋಡ್ಕೋತಾ ಇದ್ರು. ನೋಡಿ, kalpana ಅವರು ಹಾಗೆ ಭಾವಾವೇಶಕ್ಕೆ ಒಳಗಾಗಿ ಯಾಕಣ್ಣ ನೀವು ನನಗೆ ನಮಸ್ಕರಿಸ್ತಾ ಇದ್ದೀರಾ ಅಂತ rajkumar ಅವರನ್ನು ಕೇಳಿದಾಗ rajkumar ಅವರು ಹೃದಯ ತುಂಬಿ ಹೇಳ್ತಾರೆ, ನಾನು ನಮಸ್ಕರಿಸ್ತಾ ಇರೋದು ನಿಮಗಲ್ಲಮ್ಮ, ನಿಮ್ಮಲ್ಲಿರುವಂಥ ಸರಸ್ವತಿಗೆ ಅಂತ ಹೇಳ್ತಾರೆ. ಇನ್ನು rajkumar ಅವರ ಜೊತೆಯಲ್ಲಿ ಚಕ್ರತೀರ್ಥ ಚಿತ್ರದ ಒಂದು ದೋಣಿಯ ಹಾಡಿನ ಸನ್ನಿವೇಶದಲ್ಲಿ ಅಭಿನಯಿಸಿದವರು ರಾಜಾನಂದ್ ಅವರು. ಆದರೆ ಅಲ್ಲಿ rajkumar ಹಾಗೂ ಅವರ ಕಾಂಬಿನೇಷನ್ನ ಯಾವುದೇ ಸನ್ನಿವೇಶವೂ ಇರಲಿಲ್ಲ. ಜೊತೆಗೆ rajkumar ಅವರು ತಮ್ಮ ಚಿತ್ರಗಳನ್ನು ತಾವೇ ನೋಡದೇ ಇದ್ದಿದ್ದರಿಂದಾಗಿ ರಾಜಾನಂದ್ ಅವರ ಬಗ್ಗೆ rajkumar ಅವರಿಗೆ ಏನೂ ಗೊತ್ತಿರಲಿಲ್ಲ. ಮುಂದೆ ರಾಜಾನಂದ್ ಅವರನ್ನು ಕುರಿತಂತೆ rajkumar ಅವರು ಏನೆಲ್ಲ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು, ಅವರು ಯಾವೆಲ್ಲ ಚಿತ್ರಗಳಲ್ಲಿ ಮಾಡಿದರು, ಇದನ್ನೆಲ್ಲ ರಾಜಾನಂದ್ ಅವರನ್ನು ಕುರಿತಂಥ ಒಂದು ವಿಶೇಷ ಸಂಚಿಕೆಯಲ್ಲಿ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.